ಕಾನೂನು ವಿಶೇಷ ವಿಡಿಯೋ ಅಂಕಣಕ್ಕೆ ಸ್ವಾಗತ. ನಾನು nandini sagara. ಕಾನೂನನ್ನ ಸರಳವಾಗಿ ಅರ್ಥೈಸೋ ಪ್ರಯತ್ನವೇ ಎಲ್ಲರಿಗಾಗಿ ಕಾನೂನು. ಈ ಒಂದು ವಿಶೇಷ ವಿಡಿಯೋ ಅಂಕಣದಲ್ಲಿ ಕಾನೂನಿಗೆ ಸಂಬಂಧಿಸಿದಂತಹ ಸಲಹೆಗಳನ್ನ, ಮಾಹಿತಿಗಳನ್ನ ಖ್ಯಾತ ನ್ಯಾಯವಾದಿಗಳು ನಿಮ್ಗೆ ನೀಡ್ತಾ ಹೋಗ್ತಾರೆ. ಇಂದಿನ ಸಂಚಿಕೆಯಲ್ಲಿ ನಿಮ್ಮ ಪ್ರಶ್ನೆಗಳಿಗೆ ಮಾಹಿತಿಯನ್ನ ನೀಡಲಿಕ್ಕೆ ನಮ್ಮೊಂದಿಗೆ ನ್ಯಾಯವಾದಿಗಳಾಗಿರುವಂತಹ ಎಂ ಆರ್ ಸತ್ಯನಾರಾಯಣ್ ಸರ್ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ನಮಸ್ಕಾರ.
ಸರ್, ಎಂದಿನಂತೆ ಯೂಟ್ಯೂಬ್ ಕ್ವಶನ್ ಒಂದನ್ನ ತಗೊಂಡಿದ್ದೀವಿ.
ಹ್ಮ್
R N D tech info Kannada ಅನ್ನೋರು ಈ ಪ್ರಶ್ನೆಯನ್ನ ಕೇಳಿದ್ದಾರೆ sir.
R E N D
Tech info Kannada ಇವರ ಪ್ರಶ್ನೆ ಈ ರೀತಿ ಇದೆ,
ಓ ಹ್ಮ್ ಟೆಕ್ನಿಕಲ್ ಆಗಿದೆಯಾ
ತುಂಬಾ ಟೆಕ್ನಿಕಲ್ ಆಗಿದೆ, ಬಟ್ ಅದನ್ನ ನಾನು ನಿಮಗೆ ಸ್ಟಾರ್ಟಿಂಗ್ ಅಲ್ಲಿ ಓದಿ ಅವರ ಪ್ರಶ್ನೆ ಏನಿದೆ ಅನ್ನೋದನ್ನ ನಾನು ನಿಮಗೆ ತಿಳಿಸ್ತೀನಿ ಸರ್.
ಪ್ರಶ್ನೆ? ಆಯಿತು.
ಅವರ ಪ್ರಶ್ನೆ ಈ ರೀತಿ ಇದೆ sir. Can we go for repartition because in two thousand two when they made partition deed the process is not completed, it means J slip is not generated and ಅಂತ ಹೇಳಿ ಪ್ರಶ್ನೆ ಕಂಟಿನ್ಯೂ ಇದೆ. ಅಂದ್ರೆ ಅವ್ರ ಪ್ರಶ್ನೆ ಏನು ಅಂತಂದ್ರೆ sir, due to some technical issues ಅವರು ಪಾರ್ಟಿಷನ್ ಮಾಡಿಸಿಕೊ ಮಾಡೋಕ್ಕಾಗಿಲ್ಲ, ಹಾಗಾಗಿ ರೀಪಾರ್ಟಿಷನ್ ಹೋಗಬಹುದಾ ಅಂತ ಹೇಳಿ ಕೇಳ್ತಾ ಇದ್ದಾರೆ.
ಹ್ಮ್
ಇದು ಅವ್ರು ಹೇಳ್ತಾ ಇರೋದು ಎರಡ್ ಸಾವಿರದ ಎರಡರಲ್ಲಿ ಮಾಡಿಸ್ಲಿಕ್ಕೆ ಹೋದಾಗ ಆದಂತಹ ಸಮ್ ಪ್ರಾಬ್ಲಮ್ಗಳಿಂದ ಅದು ಪಾರ್ಟಿಷನ್ ಆಗಿಲ್ಲ
ಜೆ ಸ್ಲಿಪ್ ಜನರೇಟ್ ಆಗಲಿಲ್ಲ, ಅದು ಅವರು ತಪ್ಪದು.
ಆಗಿಲ್ಲ ಓಕೆ.
ಇವ್ರ ಪಾರ್ಟಿಷನ್ ಡೀಡು ಕಂಪ್ಲೀಟ್ ಆಗಿದೆಯಲ್ಲ, ಅಣ್ಣ ತಮ್ಮಂದ್ರುಗಳು ಎಲ್ಲ ಸೇರ್ಕೊಂಡ್ರು ಪಾಲ್ ಮಾಡ್ಕೊಂಡಿದ್ದಾರೆ.
ಹ್ಮ್ ಹ್ಮ್
ಆ ಪಾಲ್ ಮಾಡ್ಕೊಂಡ್ಬಿಟ್ಟು ಎಗೆ ಅಪ್ಪ ಇದು ನಿಂಗೆ, ಬಿಗಿದು, ಸಿಗಿದು, ಡಿಗಿದು ಅಂತ ಪಾಲ್ ಮಾಡ್ಕೊಂಡ್ಬಿಟ್ಟಿದ್ದಾರೆ.
ಹ್ಮ್
ಪಾಲ್ ಮಾಡಿಕೊಂಡು ಅದು ರಿಜಿಸ್ಟ್ರೇಷನ್ನು ಆಗಿದೆ, ಜೆ ಸ್ಲಿಪ್ ಜನರೇಟ್ ಆಗಿಲ್ಲ ಅಂತಲೇನೋ ಹೇಳ್ತಾ ಇದ್ದಾರೆ. ಪಾರ್ಟಿಷನ್ ಡೀಡ್ ರಿಜಿಸ್ಟರ್ ಆಗಿದೆಯೋ ಇಲ್ವೋ?
ಓಕೆ ಆಗಿದೆ.
ಪಾರ್ಟಿಷನ್ ಡೀಡ್ ರಿಜಿಸ್ಟರ್ ಆಗಿದ್ರೆ ಅದು ಮುಗೀತು.
ಓಕೆ.
ಅವರದ್ದು ಜೆ ಸ್ಲಿಪ್ಪೋ ಎಂ ಸ್ಲಿಪ್ಪೋ ಎನ್ ಇನ್ನೊಂದು ಸ್ಲಿಪ್ಪೋ, ಒಂದ್ ಕಾಲದಲ್ಲಿ ಜೆ ಸ್ಲಿಪ್ ಅಂತಿತ್ತು, ಆಮೇಲೆ ಹೋತದು, ಫಾರಂ ನಂಬರ್ ಟೆನ್ ಬಂತು, ಆಮೇಲೆ ಅದು ಇದು ಅದು ಈ ಕರ್ನಾಟಕ ಲ್ಯಾಂಡ್ ರೆವೆನ್ಯೂ ರೂಲ್ಸ್ ಬಂದ್ವಲ್ವಾ ನೈನ್ಟೀನ್ ಸಿಕ್ಸ್ಟಿ ಫೋರ್ನಲ್ಲಿ ಈ ಆಕ್ಟ್ ಬಂದ ಮೇಲೆ ಆವಾಗ ಒಂದ್ ಸೆಟ್ ಆಫ್ ರೂಲ್ಸ್ ಬಿಟ್ರು.
ಹಾ
ಆ ಸೆಟ್ ಆಫ್ ರೂಲ್ಸ್ ನಲ್ಲಿ A slip, B slip, J slip ಎಲ್ಲ, ಆಗ A B C D alphabetical ಸ್ಲಿಪ್ಪುಗಳು ಬಂದ್ವು.
hmm okay.
ಅದನ್ನು ತೆಗೆದ್ರು, ನ್ಯೂಮರಿಕಲ್ ಸ್ಲಿಪ್ ಮಾಡಿದ್ರು.
ಹ್ಮ್
Form number one, form number two, form number ten, form number ಈ ತರ ಅದಕ್ಕೆ ನ್ಯೂಮರಿಕಲ್ ಇದನ್ನ ಕೊಡ್ತಾ ಹೋದ್ರು. ಸಂಕೇತಗಳಷ್ಟೇ ಅವು. ಅದು ಒಂದು ರಿಜಿಸ್ಟರ್ ಆದಾಗ ಆಗ ಏನಾಗತ್ತೆ, ಅವರು ಅಲ್ಲಿ ಅದು ಕ್ರಿಯೇಟ್ ಆಗಬೇಕು, ಅದು ಬರಬೇಕು, ಅದೇನೋ ತಾಂತ್ರಿಕವಾದ ಸಮಸ್ಯೆ ಅಷ್ಟೇ ಇದ್ರೆ ಬೇರೆ ಪ್ರಶ್ನೆ.
ತಾಂತ್ರಿಕವಾದ ಪ್ರಶ್ನೆ ಆದರೆ, ಈಗ ಅವರು ಪ್ರಶ್ನೆ ಕೇಳುವವರು, ನಾನು ಅವ್ರಿಗೆ ಕೇಳೋದೇನು ಅಂದ್ರೆ, ಅವರೇನಾದ್ರು ನಂಬರಿಗೆ ಸಿಕ್ಕುದಾದ್ರೂ ಬೇಕಾದ್ರೂ ನೋಡ್ಬೋದು, ಇರ್ಲಿ.
ಹ್ಮ್ ನಂಬರ್ ಇಲ್ಲೆಲ್ಲೂ ಮೆನ್ಷನ್ ಮಾಡಿಲ್ಲ ಸರ್.
ಇಲ್ಲ, ನಂಬರ್ ಇಲ್ಲ ಬಿಡಿ. ನಂಬರ್ ಇದ್ದಿದ್ರೆ ಅವರು ನೇರವಾಗಿ ಅವರನ್ನೇ ಮಾತಾಡಿಸ್ಬೋದಿತ್ತು, ಏನ್ರಪ್ಪ ನಿಮ್ಮ ಸಮಸ್ಯೆ ಏನು ಹೇಳಿ ಅಂತೇಳಿ.
ಸಮಸ್ಯೆ ಏನು ಅಂತ ಕೇಳಿ.
ನಂಬರ್ ಕೊಟ್ಟಿಲ್ಲ ಅಂತಿದ್ದೀರಿ ಬಿಡಿ.
ಹೌದು,
ಈಗ ನಾ ಹೇಳುವುದಿಷ್ಟೇ, ಅಣ್ಣ ತಮ್ಮಂದ್ರು ಎಷ್ಟು ಜನ? ಒಂದ್ ನಾಲ್ಕು ಜನ ಇದ್ದಾರೆ. ಹಳೆ ಕಾಲದವರಾದ್ರೆ ಹತ್ತು ಜನ ಹೇಳ್ಬೇಕು ನಾನು. ಈಗಿನ ಕಾಲದವರು ಆಮೇಲೆ ಅವರ ನಾಲ್ಕೈದು ಜನ ಅನ್ನೋಣ. ಈಗಿನವರಾದ್ರೆ ಇಬ್ಬರೇನೋ ಇರ್ತಾರೆ ಅಷ್ಟೇ ನಂದಿನಿ, ಒಂದು ಎರಡು ಮುಗೀತು.
ಅಷ್ಟೇ. ಹ್ಮ್
ಅವರು ಪಾಲ್ ಮಾಡ್ಕೊಂಡಿದ್ದಾರೆ ಅಂತ ಇಟ್ಕೊಳ್ಳಿ. ಆ ರೀತಿ ಪಾಲ್ ಮಾಡಿಕೊಂಡಾಗ ಆ ಪಾಲನ್ನ ನೆಲದಲ್ಲಿ ನೋಡಯ್ಯ, ಇದು ನಿಂದು, ಇದು ಎ ಶೆಡ್ಯೂಲು ಇಂಥವನಿಗೆ, ಬಿ ಶೆಡ್ಯೂಲು ಇಂಥವನಿಗೆ, ಸಿ ಶೆಡ್ಯೂಲ್ ಇಂಥವನಿಗೆ ಅಂತ ಶೆಲಿ ಶೆಡ್ಯೂಲ್ಗಳನ್ನ ಬರೆದು, ಚಕ್ಕುಬಂದಿಗಳನ್ನು ಬರೆದು, ಅದರ ವ್ಯಾಲ್ಯೂ ಎಷ್ಟು ಅಂತಲೂ ಬರೆದು, ಅದನ್ನು ಇವರೆಲ್ಲ ಒಪ್ಕೊಂಡು ಅದರ ಪ್ರಕಾರ ಸ್ವಾಧೀನವೂ ತಕ್ಕೊಂಡು ಅಲ್ಲಿ ರಿಜಿಸ್ಟ್ರೇಷನ್ಗೆ ಹೋಗಿದ್ದಾರೆ ಅಂತ ಇಟ್ಕೊಳ್ಳಿ.
ಹ್ಮ್
ರಿಜಿಸ್ಟ್ರೇಷನ್ ಅಲ್ಲಿ ಸಮಸ್ಯೆ ಆದ್ರೆ ಏನಾಯ್ತು? ಅವ್ರ ಒಪ್ಪಿಗೆ ಆಗಿದೆಯಲ್ಲ, ಅಣ್ಣ ನಿಂದು ಇದು, ಅಪ್ಪ ಇದ್ ನಿಂದು, ಇದು ನಂದಪ್ಪ ಅಂತೆಲ್ಲ ತೀರ್ಮಾನ ಆಗಿದೆಯಾ ಇಲ್ಲ?
ಹ್ಮ್
ಪಾರ್ಟಿಷನ್ ಆಯ್ತಲ್ಲ, ಮತ್ತೆಂತ ಪಾರ್ಟಿಷನ್ ಅಂತೆ ಅಲ್ಲಿ? ರೀಪಾರ್ಟಿಷನ್ ಪ್ರಶ್ನೆ ಯಾವಾಗ ಬರುತ್ತೆ ಅಂದ್ರೆ, ಅಲ್ಲೆಲ್ಲೋ ಸಬ್ ರಿಜಿಸ್ಟ್ರಾರ್ ಕಚೇರಿನಲ್ಲಿಯೋ ತಹಶೀಲ್ದಾರ್ ಕಚೇರಿನಲ್ಲೋ ವಿಲೇಜ್ ಅಕೌಂಟೆಂಟ್ ಹತ್ರನೋ ಸಮಸ್ಯೆ ಬಂತು ಅಂತಲ್ಲ. ಸಪೋಸು ಇದು ಬಹಳ ಕುಟುಂಬಗಳಲ್ಲಿ ಈ ಸಮಸ್ಯೆ ಬಂದಿದೆ ನಂದಿನಿ, ಲಾಯರ್ ಆಗಿ ನಾನು ನೋಡಿದ್ರಿಂದ ಹೇಳ್ತಾ ಇದ್ದೀನಿ ಆ ಸಮಸ್ಯೆಗಳನ್ನ ಸರಳೀಕರಿಸಿ.
ಹ್ಮ್ ಓಕೆ.
ಏನು ಅಂದ್ರೆ, ಯಾವನೋ ಒಬ್ಬ ಎಲ್ಲ ನೋಡ್ಕೊಳ್ತಿರ್ತಾನೆ, ಅಣ್ಣ ಅಥವಾ ಅಣ್ಣನ ಬದಲು ಅಣ್ಣ ಸ್ವಲ್ಪ ವೀಕ್ ಅಂತ ಇಟ್ಕೊಳ್ಳಿ, ಇನ್ಯಾವನೋ ಒಬ್ಬ ಓದ್ದವನು, ಏ ನೀನ್ ನೋಡ್ಕೊಳ್ಳ ಅಂದ್ಬಿಟ್ಟಿರ್ತಾನೆ, ಅವನು ಕರ್ತ ಆಗ್ಬಿಟ್ಟಿರ್ತಾನೆ, ಅವನೇ ಎಲ್ಲ ಮ್ಯಾನೇಜ್ ಮಾಡ್ತಿರ್ತಾನೆ.
ಹ್ಮ್ ಹ್ಮ್
ಮ್ಯಾನೇಜ್ ಮಾಡೋರು ಏನ್ ಮಾಡ್ತಾರೆ ಗೊತ್ತಾ? ಎಲ್ಲಿ ಹೋದ್ರು ಅಷ್ಟೇನೆ ನಂದಿನಿ, ದುಡ್ಡು ಯಾವ ಗೊತ್ತಾಯ್ತಾ, ಹೆಣ್ಣು ಹೊನ್ನು ಮಣ್ಣು ಮೂರಕ್ಕೂ ಸಂಬಂಧಪಟ್ಟ ಹಾಗೆ ಸ್ವಾರ್ಥವೇ ಮನುಷ್ಯನಿಗೆ ಅಂತ ಗೊತ್ತಾಯ್ತಾ?
ಮಣ್ಣು.
ಏನ್ ಮಾಡ್ತಾರೆ, ಅದನ್ನ ಮುಚ್ಚಿಡ್ತಾರೆ. ಇಷ್ಟು ಆಸ್ತಿ ಇದೆ ಅನ್ನೋದೇ ಮುಚ್ಚಿಟ್ಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಅಲ್ಲೆಲ್ಲೋ ಫಸ್ಟ್ ಕ್ಲಾಸ್ ನೀರಾವರಿ ಜಮೀನು, ಅದು ಬೇರೆ ಯಾರ್ದೋ ಹೆಸರಿನಲ್ಲಿ ತಗೊಂಡಿರ್ತಾನೆ ಈ ಕರ್ತ, ಆ ದುಡ್ಡು ಮಾತ್ರ ಒಟ್ಟು ಕುಟುಂಬದ್ದು, ಅದನ್ನು ಮುಚ್ಚಿಟ್ಟಿರ್ತಾನೆ, ಯಾರಿಗೂ ಗೊತ್ತಿರಲ್ಲ. ಆ ರೀತಿ ಇನ್ಯಾವುದೋ ಬೇಡದಿರೋದು ಯಾವುದೋ ಒಂದು ಜಾಳು ಪಾಳು ಎಲ್ಲ ಇರುತ್ತಲ್ಲ, ಅಂತವನ್ನೇ ನೋಡಯ್ಯ ನಮ್ದೆಲ್ಲ ಇಷ್ಟೇ ನೋಡು, ಅದು ಹೋತು, ಅದು ಅದು ಅವನಿಗೆ ಮಾರ್ಲೇಬೇಕಾಯ್ತು ಅನಿವಾರ್ಯ ಅಂತಾನೆ, ಮಾರಿಸ್ಬಿಟ್ಟಿರ್ತಾನೆ, ಎಲ್ರದ್ದು ಸೈನು ಹಾಕ್ಸ್ಬಿಟ್ಟಿರ್ತಾನೆ, ಅಲ್ಲ ಒಂದೆಲ್ಲ ಕಾರ್ನರ್ ಮಾಡಿ ಇಟ್ಕೊಂಡಿರ್ತಾನೆ, ಅದು ಮುಚ್ಚಿಟ್ಟಿರ್ತಾನೆ, ಫ್ರಾಡ್ ಮಾಡ್ತಾನೆ.
ಹ್ಮ್
ಅದು ಆಮೇಲೆ ಬೆಳಕಿಗೆ ಬರುತ್ತೆ.
ಆವಾಗ ಪಾರ್ಟಿಷನ್ ಅನ್ನ ನೀವು ಧಿಕ್ಕರಿಸಬೇಕು. ಪಾರ್ಟಿಷನ್ ಯಾಕೆ ಫ್ರಾಡ್ ಆಗಿದೆ, ಅದಕ್ಕೆ ಇವುಗಳೆಲ್ಲ ಕಾಂಟ್ರಾಕ್ಟ್.
ಹ್ಮ್
ಇದು ಪಾರ್ಟಿಷನ್ is A contract, ಗೊತ್ತಾಯ್ತಾ? ಹಾಗಾಗಿ ಅದು ಅದು ಅಲ್ಲಿ ಹೇಳ್ತಾನೆ ಕಾಂಟ್ರಾಕ್ಟ್ ಆಕ್ಟ್ ಅಲ್ಲಿ ಯಾವ್ಯಾವ್ದು ಅನ್ಡ್ಯೂ ಇನ್ಫ್ಲೂಯೆನ್ಸ್, ಉದಾಹರಣೆಗೆ ಕೊಯರ್ಷನ್, ಬಲಾತ್ಕಾರವಾಗಿ. ಈಗ ಯಾವಳೋ ಒಬ್ಬಳು ಗಂಡ ಸತ್ತೋಗಿದ್ದ, ಗೊತ್ತಾಯ್ತಾ? ಗಂಡ ಸತ್ತೋಗಿದ್ದ, ಹಾಗೆಲ್ಲ ಅಪ್ರಾಪ್ತ ವಯಸ್ಸಿನ ಮದುವೆಗಳು. ಆ ಹುಡುಗಿಗೆ ಹೇಳಿದ್ರು, ನಿನ್ ಗಂಡನ ಹೆಣನ್ನ ನಾವು ಸುಡುದಿಲ್ಲ, ಅಂತ್ಯಕ್ರಿಯೆ ಮಾಡಲ್ಲ, ಇದಕ್ಕೆ ನೀನ್ ಸೈನ್ ಹಾಕ್ಬೇಕು ಅಂದ್ರು. ಆ ಹೆಣ್ಣು ಮಗಳು ತನ್ನ ಗಂಡನ ಹೆಣಕ್ಕೆ ಅಂತ್ಯಕ್ರಿಯೆ ಆಗ್ಬೇಕಲ್ಲ, ಯಾರು ಮಾಡ ಅವಳು ಮಾಡೋ ಹಾಗಿಲ್ಲ, ಹಳೆ ಕಾಲ. ಅವಳೇನ್ ಮಾಡಿದ್ಲು, ಅವರ ಹೆದರಿಕೆಗೆ, ಅವರ ಬೆದರಿಕೆಗೆ, ಒತ್ತಾಯಕ್ಕೆ ಸೈನ್ ಹಾಕೊಟ್ಲು.
ಓಕೆ
ಆದ್ರೆ ಅದು ಸರಿಯಾದಂತಹದ್ದಲ್ಲ.
ಹ್ಮ್
ಉದಾಹರಣೆಗೆ ಕೊಯರ್ಷನ್, ಡ್ಯೂರೆಸ್, ಈ ತರದ್ದು, ಅನ್ಡ್ಯೂ ಇನ್ಫ್ಲೂಯೆನ್ಸ್, ಈ ರೀತಿ ಎಲ್ಲ, ಈ ರೀತಿ ಅಥವಾ ಫ್ರಾಡ್, ಇತ್ ಡಿಸೀಟ್ ಇತ್ಯಾದಿಗಳು ಬಂದಾಗ ಇವೆಲ್ಲ ಅನ್ಲಾಫುಲ್ ಕಾಂಟ್ರಾಕ್ಟ್ಗಳು.
ಹ್ಮ್
ಅಂತಹ ಸಂದರ್ಭದಲ್ಲಿ ಚಾಲೆಂಜ್ ಮಾಡ್ಬೋದು, ಖಂಡಿತ ಚಾಲೆಂಜ್ ಮಾಡ್ಬೋದು, ಮೋಸ ಹೋಗಿದ್ದೀನಿ ಅಂತ. ಆಮೇಲೆ ಯಾವನೋ ಒಬ್ಬ, ಇದು ಬಂದಿದೆ ಸುಪ್ರೀಂ ಕೋರ್ಟಿನ ಡಿಸಿಷನ್ ಬಂದಿದೆ, ಒಬ್ಬ ಅಪ್ಪನಿಗೆ, ಅವನು ಪಾಪದವನು, ಉಳಿದವರುಗಳು ಸೇರಿದ್ರು, ಇವನಿಗೆ ಬರೀ ಮೂರು ಎಕರೆ ಕೊಟ್ರು, ಅವರು ಹತ್ತು ಎಕರೆ ಬಾಚ್ಕೊಂಡ್ರು, ಇವನು ಹದಿನೈದು ಎಕರೆ ತಕೊಂಡ, ಇವನಿಗೆ ಬರೀ ಮೂರು ಎಕರೆ. ಮಗ ಚಾಲೆಂಜ್ ಮಾಡ್ಬೋದು.
ಹ್ಮ್
ಯಾಕೆ ಅಂತಂದ್ರೆ ಅನ್ಯಾಯ, ಅಲ್ಲಿ ಅಪ್ಪ ಒಬ್ಬನೇ ಅಲ್ಲ, ಅವನಿಗೆ ಮಗ ಇದಾನಲ್ಲ, ಆ ಮಗನಿಗೂ ಬರ್ಬೇಕಲ್ಲ. ಈಗ ಇವನಿಗೆ ಬರ್ಬೇಕಾದಂತ ಹತ್ತು ಎಕರೆ ಬಂದಿದ್ರೆ ಅಪ್ಪನಿಗೆ ಐದು ಎಕರೆ, ಮಗನಿಗೆ ಐದು ಎಕರೆ ಬರ್ತಿತ್ತು. ಈಗ ಅಪ್ಪನಿಗೆ ಮೂರು ಎಕರೆ ಬಂದಿದ್ರಿಂದ ಮಗನಿಗೆ ಬರೀ ಒಂದೂವರೆ ಎಕರೆ ಬಂತು. ಮಗ ಯಾಕೆ ಅದನ್ನು ಒಪ್ಕೊಳ್ಬೇಕು? ಚಾಲೆಂಜ್ ಮಾಡ್ಬೋದು. ಅಪ್ಪನಿಗೆ ಅನ್ಯಾಯ, no I don't accept this partition, challenge ಮಾಡ್ಬೋದು.
hmm
ಈ ರೀತಿನಲ್ಲಿ ಈ ರೀತಿ ರೀಪಾರ್ಟಿಷನ್ ಏನು, ಒಂದ್ಸಲ ಪಾರ್ಟಿಷನ್ ಆಗ್ಬಿಟ್ರೆ ಅದೇನು ಅದು ಇಲ್ಲ ಇಲ್ಲ ಅದು ಒಂದು ಅಕ್ಷರನು ಬದಲಾವಣೆ ಮಾಡೋಂಗಿಲ್ಲ. ಕುರಾನ್ನಲ್ಲಿ ಇದೆಯಲ್ಲ, ಅದು ಒಂದೊಂದು ಅಕ್ಷರನೂ ಇಂಪಾರ್ಟೆಂಟು, ಭಗವದ್ಗೀತೆಯಲ್ಲಿದೆ, ಅದು ಬೈಬಲ್ನಲ್ಲಿದೆ, ನಾವ್ಯಾರ್ರಿ ಅದನ್ನು ಅಂತ ಅಲ್ಲ, ಸ್ಯಾಕ್ರೋ ಸ್ಯಾಂಕ್ಟ್ ಅಲ್ಲ ಅದು, ಗೊತ್ತಾಗತ್ತಾ? ಹಾಗಾಗಿ ಅನ್ಯಾಯ ಆಗಿದೆ ಅಂತ ಕಂಡ್ರೆ ಖಂಡಿತವಾಗಿಯೂ ರೀಪಾರ್ಟಿಷನ್ನಿಗೆ ಹೋಗ್ಬೋದು, ಚಾಲೆಂಜ್ ಮಾಡ್ಬೋದು.
ಓಕೆ
ಆಮೇಲೆ ಅದಕ್ಕೆ ಸ್ಮೃತಿಗಳ ಕಾಲದಲ್ಲೂ ಒಂದು ಪ್ರಶ್ನೆ ಎತ್ತಿತು, ಅಣ್ಣ ತಮ್ಮಂದ್ರುಗಳು ಒಂದು ಸಲ ಪಾಲಾದ ಮೇಲೆ ಮತ್ತೆ ಅವರು ಪಾಲ್ ಮತ್ತೆ ಒಟ್ಟಿ ಬರೋ ಹಾಗಿಲ್ಲ ಅಂತ ಯಾರೋ ಒಂದಷ್ಟು ಹೇಳಿದ್ರೆ, ಇಲ್ಲ, ರೀಯೂನಿಯನ್ ಕೂಡ ಆಗ್ಬೋದು. ರೀಯೂನಿಯನ್ ಆಗಿ, ಆದ್ರೆ ರೀಯೂನಿಯನ್ ಅನ್ನ ಅವರು ಅಂದ್ರೆ ಮತ್ತೆ ಒಟ್ಟು ಬಂದಿರೋದು, ಅದನ್ನ ಮಾತ್ರ ಒಳ್ಳೆ ಸಾಕ್ಷ್ಯಾಧಾರಗಳಿಂದ ಪ್ರೂವ್ ಮಾಡಬೇಕು ಆ ರೀತಿನಲ್ಲಿ.
ಹ್ಮ್
ಆವಾಗ ಆ ರೀತಿ ಅವರು ಬಂದವರು ಕೂಡ ಪಾರ್ಟಿಷನ್ನಿಗೆ ಮತ್ತೆ ಹೋಗ್ಬೋದು. ರೀಪಾರ್ಟಿಷನ್ ಅದು ಒಂದ್ಸಲ ಪಾರ್ಟಿಷನ್ ಆಗಿದೆ, ಆಮೇಲೆ ರೀಯೂನಿಯನ್ ಆಗಿದೆ, ರೀಪಾರ್ಟಿಷನ್ನಿಗೆ ಹೋಗ್ಬೋದು. ಉದಾಹರಣೆಗೆ ಈ ರೀತಿನಲ್ಲಿ ಇದು ತುಂಬಾ ಕಡೆಗಳಲ್ಲಿ ಆಗಿದೆ ನಂದಿನಿ. ಹಾಗಾಗಿ ಜೆ ಸ್ಲಿಪ್ ಜನರೇಟ್ ಆಗಿಲ್ಲ ಅಂತಾದ್ರೆ ಬೇರೆ ಉತ್ತರ, ಅದೇನೋ ಸ್ಪಷ್ಟವಾಗಿಲ್ಲ ಅವರು ಕೇಳಿದ ಪ್ರಶ್ನೆ.
ಹ್ಮ್
ಅವ್ರು ಬೇಕಾದ್ರೆ ಇನ್ನೊಮ್ಮೆ ದಯಮಾಡಿ ಅದನ್ನ ಕನ್ನಡದಲ್ಲಿ ಕಳಿಸ್ಕೊಡಕ್ ಹೇಳಿ, ಅದು ನಮಗೂ ಅರ್ಥವಾಗ್ಲಿ.
ಹೌದು.
ಅರ್ಥವಾಗೋ ಹಾಗಿದ್ರೆ ಅದಕ್ಕೆ ಬೇಕಾದ್ರೆ ಅವರ ಸಮಸ್ಯೆ ಏನು, ಅದು ಜನರಲ್ ಆಗಿ ಎಲ್ರಿಗೂ ಅನ್ವಯಿಸಬಹುದಾದರೆ ಉತ್ತರ ಕೊಡೋಣ. ಬರೀ ಅವ್ರದ್ದು ಒಂದೇ ಸಮಸ್ಯೆ ಆದರೆ ಈ ಕಾರ್ಯಕ್ರಮದಲ್ಲಿ ಉತ್ತರ ಕೊಡೋದು ಕಷ್ಟ ಆಗುತ್ತೆ.
ಹ್ಮ್ ಹೌದು.
ಇಲ್ಲಿ ಜನಕ್ಕೆ ಅನ್ವಯಿಸಬೇಕು, ಸಾಮಾನ್ಯರಿಗಾಗಿ ಕಾನೂನಿದು, ಆಯ್ತಾ, ಯಾರೋ ಒಬ್ರಿಗಲ್ಲ. ಹಾಗಾಗಿ ಒಬ್ರಿಗೆ ಉತ್ತರ ಕೊಡೋದ್ರ ಮೂಲಕ ಎಲ್ಲಾ ಕಡೆನೂ ಬೆಳಕು ಬೀಳ್ಬೇಕದು.
ಎಸ್.
ಒಂದು ದೀಪ ಹಚ್ಚಿದ್ರೆ ರೂಮ್ನಲ್ಲಿ ಬರೀ ಒಂದು ಭಾಗಕ್ಕೆ ಮಾತ್ರ ಬೆಳಕು ಬಿದ್ದರೆ ಅದು ಸರಿಯಲ್ಲ. ಆ ದೀಪ ಇಡೀ ರೂಮಿಗೆ ಎಲ್ಲಾ ಕಡೆಗೂ ಕೂಡ ಬೀಳೋ ಹಾಗಿರ್ಬೇಕು. ಆ ರೀತಿನಲ್ಲಿ ಎಲ್ರಿಗೂ ಇನ್ಯಾರಾದರೂ ಅದೇ ಸಮಸ್ಯೆಗಳಲ್ಲಿದ್ರೆ ಅವ್ರಿಗೆ ಉತ್ತರ ಸಿಗೋ ಹಾಗಿರ್ಬೇಕು.
ಹ್ಮ್ ಎಸ್.
ಆದ್ರಿಂದ ಎಲ್ಲ ಕಾಂಟ್ರಾಕ್ಟ್ ಅಲ್ಲೇ ಮೋಸ ಹೋಗಿದ್ರೆ ಮತ್ ಮಾಡ್ಕೊಳ್ಬೋದು. ಯಾವುದೇ ವಿಚಾರ ಅದೇನು ಅದೇನು ಫೈನಲ್ ಅಂತ ಏನಲ್ಲ.
ಹ್ಮ್
ಜಡ್ಜ್ಮೆಂಟಲ್ಲೇನೆ ಸುಪ್ರೀಂ ಕೋರ್ಟಿಂದ ಎಷ್ಟೋ ಜಡ್ಜುಗಳು ಮತ್ತೆ ಮತ್ತೆ ಅದನ್ನ ಬದಲಾವಣೆ ಮಾಡ್ತಾ ಹೋಗ್ಲಿಲ್ವಾ? ಒಂದ್ ಕಾಲದಲ್ಲಿ ಒಂದಿತ್ತು ಅಲ್ಲಿ ಉದಾಹರಣೆಗೆ, ಇಲ್ಲ ಇಲ್ಲ ನಾವು ಮಾಡಿದ್ದ ತೀರ್ಪನ್ನ ನಾವೇ ಅದನ್ನ, ಅದು ನಮಗೆ ಬೈಂಡಿಂಗು ಅಂತ ಒಂದ್ ಕಾಲದಲ್ಲಿ ಸುಪ್ರೀಂ ಕೋರ್ಟ್ ಸ್ಪಷ್ಟವಾಗಿ ಹೇಳ್ಬಿಡ್ತು, ಇಲ್ಲ ನಮಗೆ ನಾವು ನಮ್ಮ ತೀರ್ಪು ನಮಗೆ ಬೈಂಡಿಂಗ್ ಅಲ್ಲ, ಹಾಗಾಗಿ ಅವ್ರು ಬೇಕಾದ್ರೆ ಅದನ್ನ ಬದಲಾವಣೆ ಮಾಡ್ಕೊಳ್ಬೋದು.
ಹ್ಮ್ ಓಕೆ.
ಇವತ್ತು ಈ ನಿಲುವು ಕೊಟ್ಟಿದ್ದೀರಲ್ಲ, ಮತ್ತೆ ಆ ನಿಲುವನ್ನು ಆಮೇಲೆ ಕೊಡ್ತೀವಿ ಸರಿನಾ ಅಂತ ಕೇಳೋ ಹಾಗಿಲ್ಲ. ಹಾಗಾಗಿ ಕಾಲಾನುಕ್ರಮದಲ್ಲಿ ಬದಲಾವಣೆ ಮಾಡ್ಕೊಳ್ಳೋದು ಕಾನೂನು, ಕಾನೂನೇ ಕಾಲ ಕಾಲಕ್ಕೆ ಬದಲಾವಣೆಯಾಗತ್ತೆ ಅಂತ ಇರಬೇಕಾದ್ರೆ, ಅಂದ್ರೆ ಈ ಸಂದರ್ಭಗಳು ಒಂದು ಸಲ ಪಾರ್ಟಿಷನ್ ಆಗಿ ಎಲ್ಲ ಇದಾದ್ಮೇಲೆ ಪದೇ ಪದೇ ಪಾರ್ಟಿಷನ್ ಮಾಡ್ಕೊಳ್ಳೋ ಹಾಗಿಲ್ಲ. ಆದರೆ ಅನ್ಯಾಯವಾಗಿದೆ ಅಂತ ಕಂಡಾಗ ಕೆಲಸಕ್ಕೆ ಬಾರದ್ ಇವನಿಗೆ ಕೊಟ್ಟಿದ್ದಾರೆ, ಒಳ್ಳೇದನ್ನು ಅವ್ರು ಹೊಡ್ಕೊಂಡಿದ್ದಾರೆ, ಅದನ್ನು ಪ್ರತಿಭಟಿಸ್ಬೋದು, ಚಾಲೆಂಜ್ ಮಾಡ್ಬೋದು. ಆದರೆ ಯಾವ ಕಾರಣದಿಂದಾಗಿ ಅದಕ್ಕೆ ಸೈನ್ ಹಾಕದೆ, ಎಂಥ ಅನಿವಾರ್ಯತೆ ಇತ್ತು ಇತ್ಯಾದಿಗಳು ಅದು ಗೊತ್ತಾಗಬೇಕು ಕೋರ್ಟಿಗೆ.
ಹ್ಮ್ ಹ್ಮ್
ಒಂದ್ಸಲ ಆಯ್ತಪ್ಪ ಅದ್ ನೀವು ಇಟ್ಕೊಳ್ಳಿ, ಆ ಇದ್ ನೀವು ಇಟ್ಕೊಳ್ಳಿ, ಅವ್ರೇನ್ ಮಾಡಿದ್ರು ಅಲ್ಲೆಲ್ಲ ಅಭಿವೃದ್ಧಿ ಮಾಡ್ಬಿಟ್ರು, ಎಷ್ಟೋ ವರ್ಷ ಬಿಟ್ಕೊಂಡು ಬಂದು ಇವನ್ ಚಾಲೆಂಜ್ ಮಾಡೋದಲ್ಲ. ಅದಕ್ಕೂ ಲಿಮಿಟೇಷನ್ ಇದೆ, ಆ ಲಿಮಿಟೇಷನ್ ಪ್ರಶ್ನೆ ಇದೆ.
ಓಕೆ.
ಆ ಸಂದರ್ಭಗಳನ್ನ ನೋಡ್ಬೇಕು, ಎಂತೆಂಥ ಸಂದರ್ಭಗಳು ಅಂತ ಪಟ್ಟಿ ಮಾಡ್ಲಿಕ್ಕಾಗಲ್ಲ, ಎಕ್ಸಾಸ್ಟಿವ್ ಲಿಸ್ಟ್ ಕೊಡ್ಲಿಕ್ಕಾಗಲ್ಲ. ಅದು ಅದು ಅನ್ನೋದು ಆಯಾಯ ಸಂದರ್ಭಗಳು, ಅದಕ್ಕೆ ಮಿರಿಯಡ್ ಸಿಚುಯೇಷನ್ಸ್ ಅಂತ ಕರೀತೇವೆ. ಅಂದ್ರೆ ಅನೇಕ ಅನೇಕ ಸಂದರ್ಭಗಳು, ಯಾವ ಸಂದರ್ಭದಲ್ಲಿ ಯಾವ ಪ್ರಶ್ನೆ ಉದಯಿಸಿದೆ ನೋಡಿ, ಆ ಫ್ಯಾಕ್ಟ್ ಸ್ಟ್ರಕ್ಚರ್ ಅಂತ ಕರೀತೇವೆ.
ಹ್ಮ್
ಕಾನೂನಿನಲ್ಲಿ ಫ್ಯಾಕ್ಟ್ ಸ್ಟ್ರಕ್ಚರ್ ಅಂತ ಒಂದು ಪದ ಬಳಸ್ತಾನೆ, ಆಯ್ತಾ?
ಓಕೆ.
ಅದನ್ನು ನೋಡ್ಬೇಕು ನಾವು. ಈಗ ಓದ್ತಾ ಇದ್ದ ಡಯಾಸ್ ಅನ್ನೋನು, ಅವನು ಅದನ್ನ ಬರಿತಾನೆ, ಡಯಾಸ್ ಅನ್ನೋ ಒಂದು ಜೂರಿಸ್ಪ್ರುಡೆನ್ಸ್ನಲ್ಲಿ.
Fact structure of a case ಏನು ಅಂತ ನೋಡಬೇಕು ಅಂತ.
ಹ್ಮ್
ಹಾಗಾಗಿ ಆ ಫ್ಯಾಕ್ಟ್ ಸ್ಟ್ರಕ್ಚರ್ ಏನು ಅನ್ನೋದನ್ನ ಅವರು ಬಿಚ್ಚಿಟ್ರೆ ಆಗ ಅದು ಎಲ್ರಿಗೂ ಅನ್ವಯಿಸೋ ಹಾಗಿದೆಯಾದರೆ, ಜನರಲೈಸ್ ಮಾಡಬಹುದಾದ್ರೆ ಉತ್ತರ ಕೊಡೋಣ. ಹ್ಮ್ ಬಹುಶಃ ಇಷ್ಟು.
ಓಕೆ ಸರ್,
ಅದಕ್ಕೆ ರೀಪಾರ್ಟಿಷನ್ ಅವಕಾಶ ಇದೆ ಕಾನೂನಿನಲ್ಲಿ, ಆದರೆ ಸಂದರ್ಭಗಳು ಡಿಪೆಂಡ್.
ಅವಕಾಶ ಇದೆ. ಓಕೆ, ಎಸ್,
ಅವು what are the circumstances ಅಂದರೆ they are myriad, innumerable they are, ಬೇಕಾದಷ್ಟಿದ್ದಾವೆ ಅನೇಕ ಬೇರೆ ಬೇರೆ ಕಾರಣಗಳು.
okay.
ಇಷ್ಟೇ ಕಾರಣಗಳು ಅಂತ ನಾನು ಹೇಳಕ್ಕಾಗಲ್ಲ.
Hmm hmm okay sir, R N D Tech Info ಕನ್ನಡದವರು ಕೇಳಿದಂತಹ ಪ್ರಶ್ನೆ, ಸಾಕಷ್ಟು ಮಾಹಿತಿಯನ್ನ ನೀಡಿದ್ದೀರಾ ಬೇರೆ ಬೇರೆ ಸಂದರ್ಭಗಳಲ್ಲಿ ಯಾವ ರೀತಿ.
ನನಗೇನು ತೃಪ್ತಿ ತಂದಿಲ್ಲ, ಆದರೆ ಅವರು ಸರಿಯಾಗಿ ಪ್ರಶ್ನೆ ಕೇಳಿದರೆ ಬೇಕಾದ್ರೆ ಇನ್ನೊಮ್ಮೆ ಉತ್ತರ ಕೊಡಕ್ಕೆ ಬರ್ತೀನಿ.
ಓಕೆ, ಕೇಳಿದ್ರೆ ಓಕೆ, ನಿಮ್ಮ ಪ್ರಶ್ನೆಯನ್ನ ಮತ್ತೊಮ್ಮೆ ಕನ್ನಡದಲ್ಲಿ ಸ್ಪಷ್ಟವಾಗಿ ಕಳಿಸಿದ್ರೆ ಅದಕ್ಕೆ ಉತ್ತರಿಸುವಂತಹ ಪ್ರಯತ್ನವನ್ನ ನಮ್ಮ ನ್ಯಾಯವಾದಿಗಳು ಖಂಡಿತವಾಗಿಯೂ ಮಾಡ್ತಾರೆ. ಸರ್, ಮಾಹಿತಿಯನ್ನ ನೀಡಿದ್ದಕ್ಕೆ ನಿಮಗೆ ಧನ್ಯವಾದಗಳು ಸರ್. ಇದೇ ರೀತಿ ಕಾನೂನಿನ ಮತ್ತಷ್ಟು ಸಲಹೆಗಳು ನಿಮಗೆ ಬೇಕಾದಲ್ಲಿ ಈ ಕೂಡಲೇ ನಮ್ಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೆ Facebook ಪೇಜ್ನ ಫಾಲೋ ಮಾಡಿ. ಜೊತೆಗೆ ನಿಮ್ಮ ಪ್ರಶ್ನೆಗಳನ್ನ ಕೂಡ ಕಾನೂನಿನ ಸಮಸ್ಯೆಗಳನ್ನ ಬಗೆಹರಿಸಿಕೊಳ್ಳಿಕ್ಕೆ ಸಲಹೆಗಳು ಬೇಕಾದಲ್ಲಿ ಖಂಡಿತವಾಗಿಯೂ ಕನ್ನಡದಲ್ಲಿ ನಿಮ್ಮ ಮೆಸೇಜನ್ನು ಸ್ಪಷ್ಟವಾಗಿ ಟೈಪ್ ಮಾಡಿ ನಮಗೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿದಲ್ಲಿ, ನಿಮ್ಮ ಪ್ರಶ್ನೆ ಇದುವರೆಗೂ ಉತ್ತರಿಸಿಲ್ಲ ಅಂತ ಆದಲ್ಲಿ ಖಂಡಿತವಾಗಿಯೂ ನಿಮ್ಮ ಪ್ರಶ್ನೆಗಳನ್ನ ಕನ್ಸಿಡರೇಷನ್ಗೆ ತೆಗೆದುಕೊಂಡು ಆ ಪ್ರಶ್ನೆಗಳಿಗೆ ಮಾಹಿತಿಯನ್ನು ನೀಡುವಂತಹ ಪ್ರಯತ್ನ ನಮ್ಮ ನ್ಯಾಯವಾದಿಗಳು ಮಾಡ್ತಾರೆ. ಈ ಕಾರ್ಯಕ್ರಮ ನೀವು ಮತ್ತಷ್ಟು ನೋಡ್ಲಿಕ್ಕೆ ಈ ಕೂಡಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗ್ರಿ. ನೀವು ನೋಡ್ತಾ ಇದ್ದೀರಾ Kannada medium twenty four into seven.